ನಮಸ್ಕಾರ, ನನ್ನ ಹೆಸರು ಅಚ್ಚಂಡಿರ ಪವನ್ ಪೆಮ್ಮ ಅಂತೇಳಿ, ವಕೀಲ ಮತ್ತು ಅಧ್ಯಕ್ಷ, ಕೊಡಗು ರಕ್ಷಣಾ ವೇದಿಕೆ. ಕೆಲವು ದಿನಗಳ ಹಿಂದೆ, ಅಂದರೆ ಅಂದಾಜು ಒಂದು ತಿಂಗಳು ಹಿಂದೆ, ನಾನು ಕೊರೋನಾ ಪಾಸಿಟಿವ್ ಆಗಿ ಬಂದು ಇದೇ ಕೋವಿಡ್ ಹಾಸ್ಪಿಟ್ಲಲ್ಲಿ ನನ್ನ ಮಗು ಜೊತೆ ಇದ್ದೆ. ನಾವಿನ್ನೂ ಒಳಗೆ ಅಡ್ಮಿಷನ್ ಆಗಿರಲಿಲ್ಲ ಆ ದಿನ. ನಾವು ಹೊರಗಡೆ ಇದ್ದ ಕಾರಣಕ್ಕಾಗಿ ನಮಗೆ ಫುಡ್ಡಿಗೆ ತುಂಬ ತೊಂದರೆ ಆಗ್ತಾಯಿತ್ತು. ನನ್ನ ಜೊತೆ ಇದ್ದಂಥ ನನ್ನ ಮಗು, ಅಪ್ಪ ಹೊಟ್ಟೆ ಹಸಿತಾ ಇದೆ ಅಂತೇಳಿ ಮಗು ಅಳುವಾಗ ಅದನ್ನು ನೋಡಿ ನೋಡಿ ನನ್ನ ಕಣ್ಣಲ್ಲಿ ಕೂಡ ನೀರು ಬಂದ್ಬಿಡ್ತು. ಸೊ ಹಾಸ್ಪಿಟ್ಲಿಂದ ಹೊರಗಡೆ ಬಂದು ನಾನು ಕ್ಯೂರ್ ಆಗ್ತಾ ಇದ್ದಾಗೆ ಇದೊಂದು ಘಟನೆ ನನ್ನ ಮನಸ್ಸಿನಲ್ಲಿ ಇತ್ತು. ನನ್ನ ಕೊಡಗು ರಕ್ಷಣಾ ವೇದಿಕೆಯ ಗೆಳೆಯರ ಜೊತೆ ಇದನ್ನ ಬಗ್ಗೆ ನಾವು ಚರ್ಚೆ ಮಾಡಿದ್ವಿ. ಚರ್ಚೆ ಮಾಡ್ತಾ ಇದ್ದಾಗೇನೆ ಇದೊಂದು ಕೆಲಸ ಮಾಡುವ, ಈ ಕೋವಿಡ್ ಹಾಸ್ಪಿಟ್ಲಲ್ಲಿ ಈ ಯಾರೆಲ್ಲ ಪೇಷಂಟ್ಸ್ ಕಡೆ ಅವ್ರದ್ದು ನೆಂಟ್ರಿಸ್ಟ್ರು, ಅವ್ರ ಮನೆಯವರು ಅಥವಾ ಫ್ರೆಂಡ್ಸ್ ಅವ್ರನ್ನ ಕರ್ಕೊಂಡು ಬಂದು ಹೊರಗಡೆ ದಿನಗಟ್ಟಲೆ ವೆಯ್ಟ್ ಮಾಡ್ತಾರೆ. ಮತ್ತು ಯಾರೆಲ್ಲ ಸ್ವಾಬ್ ಟೆಸ್ಟಿಗೆ ಬರ್ತಾ ಇದ್ದಾರೆ, ಈಗ ಲಾಕ್ಡೌನ್ ಇರೋ ಕಾರಣಕ್ಕಾಗಿ ಅವರಿಗೆ ಒಂದು ಪ್ಯಾಕೆಟ್ ಬಿಸ್ಕೆಟ್ ಹೋಗಿ ಬಿಸ್ಕೆಟ್ ಹೋಗಿ ಕುಡಿಯೋ ನೀರು ಕೂಡ ಸಿಗ್ತಾ ಇಲ್ಲ. ಹಾಗಾಗಿ ನಮ್ಮ ಕೊಡಗು ರಕ್ಷಣಾ ವೇದಿಕೆಯಿಂದ ಪ್ರತಿದಿನ ಬೆಳಿಗ್ಗೆ ಕೊಡಗಿನ ದಾನಿಗಳ ನೆರವಿನಲ್ಲಿ ನಾವು ಬೆಳಿಗ್ಗೆ ಒಂದು ನೂರರಿಂದ ನೂರೈವತ್ತು ಪ್ಲೇಟಷ್ಟು ಬ್ರೇಕ್ಫಾಸ್ಟ್, ಮಧ್ಯಾಹ್ನ ಮುನ್ನೂರರಿಂದ ಮುನ್ನೂರೈವತ್ತು ಪ್ಲೇಟ್ವರೆಗೆ ಮಧ್ಯಾಹ್ನ ಲಂಚನ್ನು ನಾವಿಲ್ಲಿ, ಮಧ್ಯಾಹ್ನದ ಊಟವನ್ನು ನಾವಿಲ್ಲಿ ಕೊಡ್ತಾ ಇದ್ದೀವಿ.